ಹತ್ರ ಇದ್ದೀವಿ ಗೊತ್ತಾ, ನಾವು ಅದನ್ನೇನು ಮಾಡಿಲ್ಲ ಅಂದ್ರೆ ಅವ್ರು ನಮ್ಮನ್ನು ಏನು ಕೂಡ ಮಾಡಲ್ಲ ಆಯ್ತಾ. ಹಲೋ ಗಾಯ್ಸ್, welcome back. ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು ಮೈಸೂರು ಕಡೆ ಹೊರಟಿದ್ದೇನೆ. ಹಾಗೆ ನಮ್ಮ ನಾಗರಹೊಳೆ ದಾರಿಯಿಂದ ಎಕ್ಸಿಟ್ ಆಗೋಣ ಅಂತ ಅನ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಕೊಡಗಿನಲ್ಲಿ ಒಂದು ಟೈಗರ್ ರಿಸರ್ವ್ ಇದೆ ಅಂತ ಯಾರಿಗೆಲ್ಲ ಗೊತ್ತು? ಗೊತ್ತಿದ್ರೆ ಎಲ್ಲರೂ ಕೂಡ ಕಮೆಂಟ್ಸ್ ಹಾಕಿ. ತುಂಬಾನೇ ವೈಲ್ಡ್ ಅನಿಮಲ್ಸ್ನ ನೋಡಬಹುದಾದ ಒಂದು ರಿಸರ್ವ್ ಅಂತಾನೆ ನಾಗರಹೊಳೆ ಟೈಗರ್ ರಿಸರ್ವ್ನ ಕರಿಬಹುದು ಆಯ್ತಾ. ನಾವು ಇವಾಗ ಒಂದು ಝೂ ಇಂದ ನೋಡೋ ರೀತಿ ಅಲ್ಲ ಇಲ್ಲಿ, ಇಲ್ಲಿ ನಮಗೆ ಲೈವ್ ಆಗಿ ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅದ್ರದ್ದೊಂದು ಎಕ್ಸೈಟ್ಮೆಂಟಲ್ಲಿ ನಾನಿದ್ದೀನಿ. ಯಾಕೆಂತ ಹೇಳಿದ್ರೆ ನಾವು ಒಂದು ಝೂ ಅಲ್ಲಿ ಸುಮ್ಮನೆ ನೋಡಿ ಒಂದು ಗೂಡೊಳಗಡೆ ಹಾಕಿರ್ತಾರೆ, ನೋಡ್ಕೊಂಡು ಸುಮ್ಮನೆ ಬರ್ಬೋದು. ಇದು ಆ ರೀತಿ ಅಲ್ಲ, ನಾವು ಹೋಗಿ ನಮ್ಮ ಲಕ್ ಯಾವ ಥರ ಇದೆ ಅಂತ ನೋಡಿ ಲೈವ್ ಆಗಿ ನಮ್ಮ ಕಣ್ಮುಂದೆ ನೋಡುತ್ತೆ ಅಂದ್ರೆ ಅದ್ರದ್ದೊಂದು ಎಕ್ಸೈಟ್ಮೆಂಟೇ ಬೇರೆ ಅಲ್ವಾ. ಸೊ ಆ ರೀತಿ ಎಕ್ಸ್ಪೀರಿಯನ್ಸ್ ಮಾಡಬಹುದು ನಮಗೆ ಇಲ್ಲಿ ಟಾಗರ್ ನಾಗರಹೊಳೆ ಟೈಗರ್ ರಿಸರ್ವ್ ಅಲ್ಲಿ. ಸೊ ನಮಗೆ ಇಲ್ಲಿ ಹೋಗಿ ನೋಡೋಣ ಇನ್ನು ಮುಂದಕ್ಕೆ ಏನೇನು ಸಿಗುತ್ತೆ ಅಂತ ಆಯ್ತಾ. ಹಾಗೆ ಇಲ್ಲಿ ಮುಂದೆಗೇನೆ ಗೌರಿ ಗಣೇಶ ಹಬ್ಬ ನಡೀತಾ ಇದೆ, ಅದರಲ್ಲಿ ಗಣೇಶನ ವಿಸರ್ಜನೆ ಇವತ್ತಿಲ್ಲಿ. ಸೊ ನಾನು ತೋರಿಸ್ತೇನೆ ಆಯ್ತಾ. ಸೊ ನಾವಿವಾಗ ನಾಗರಹೊಳೆ ಟೈಗರ್ ರಿಸರ್ವ್ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿಂದ ಟಿಕೆಟ್ಸ್ ತಗೋಬೇಕಾಗಿದೆ. ನಾವಿವಾಗ ಯಾವ ಗೇಟಿಂದ ಎಕ್ಸಿಟ್ ಆಗ್ತೀವಿ ಆ ಗೇಟ್ಗೆ ನಾವು ಇಲ್ಲಿಂದ ಟಿಕೆಟ್ಸ್ ತಗೊಂಡು ಹೋಗಬೇಕಾಗಿದೆ. ಸೊ ಮುಂದೆಗೆ ಹೋಗಿ ನಮಗೆ ಯಾವುದೆಲ್ಲ ವೈಲ್ಡ್ ಆ್ಯನಿಮಲ್ಸ್ನ ನೋಡಬಹುದು ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ಲೈವ್ ಆಗಿ ತೋರಿಸ್ತೇನೆ ಆಯಿತಾ. ಒಬ್ಬೊಬ್ಬರು ಬರುವ ಲಕ್ ಯಾವ ರೀತಿ ಇರುತ್ತೆ ಆ ರೀತಿ ನಾವು ಕಾಣಬಹುದಾಗಿದೆ. ಒಂದು ಹಾಯ್ ಮಾಡಿ. ಇಲ್ಲಿಂದಲೇ ಚೆನ್ನಾಗಿ ಕಾಣ್ತಾ ಇದೆ, ಹೊರಗಡೆ ಇಲ್ಲಿ ಅವಶ್ಯಕತೆ ಇರಲಿಲ್ಲ. ಸೊ ಗಾಯ್ಸ್, ನಮಗೆ ಇಲ್ಲಿ ನವಿಲ್ ಕಂಡಿದೆ ಆಯ್ತಾ ಎಂಟ್ರಿ ಆದಾಗಲೇ. ಈ ರೀತಿ ಇವಾಗ ಕಾಣುತ್ತೆ ನೋಡಿ ಅಂತ. ನಮಗೆ ಇನ್ನೊಂದು ಗಂಡು ನವಿಲ್ ಕೂಡ ಇಲ್ಲೇ ಸಿಕ್ಕಿದೆ ನೋಡಿ, ಅದು ಆ ಕಡೆ ಓಡೋಯ್ತು. <laughs> ನೆಕ್ಸ್ಟ್ ನೋಡೋಣ. ಹೋಗ್ತಾ ಇರೋ ದಾರಿ ನೋಡಿ, ಒಂದು ಕಾಡಿನೊಳಗಡೆ ಅಂದ್ರೆ ಒಂದು ಸೈಲೆಂಟ್ ಆಗಿರೋ ಏರಿಯಾ. ಇಲ್ಲಿ ನಾವು ವೈಲ್ಡ್ ಅನಿಮಲ್ಸ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ರೂಟೇ ಒಂಥರ ಚೆನ್ನಾಗಿದೆ. ನಮ್ಮ ಕೊಡಗಿಂದ ಮೈಸೂರು ಕಡೆ ಹೋಗೋರು ಇನ್ನು ಈ ದಾರಿಯಲ್ಲೇ ಹೋಗಿ ಅಂತ ಹೇಳ್ತೀನಿ ಆಯಿತಾ. ಆದರೆ ನೋಡ್ಕೊಂಡು ಜೋಪಾನವಾಗಿ ಹೋಗಿ. ಏನಾದರೂ ಆ್ಯನಿಮಲ್ಸ್ನ ನೋಡಿದ್ರಿ ಅಂತೇಳಿ ಆ ಸ್ಪಾಟಲ್ಲಿ ಹೊರಗಡೆ ಇಳಿಯೋದು, ಅದಕ್ಕೆ ಏನಾದರೂ ಫೀಡ್ ಮಾಡೋದೆಲ್ಲ ಮಾಡ್ಕೋಬೇಡಿ. ಆಮೇಲೆ ನಮ್ಮನ್ನ ಹೇಳಿ ಯೂಸ್ ಇರಲ್ಲ, ಅದ್ರದ್ದು ಬಾಯೊಳಗಡೆ ನೀವು ಹೋಗಿರ್ತೀರಾ. ನಮಗೆ ಇವಾಗ ಇಲ್ಲಿ ಜಿಂಕೆ ಸಿಕ್ಕಿದೆ ಆಯಿತಾ. ಸೊ ತೋರಿಸ್ತೇನೆ ನೋಡಿ. ಐಶ್ ಎಲ್ಲ ಆ ಕಡೆ ಹೊಡ್ತಾ ಇದ್ರಿ. ಇದಕ್ಕೆಲ್ಲ ವೆಹಿಕಲ್ಸ್ದು ಆಲ್ಮೋಸ್ಟ್ ಎಲ್ಲ ಇರುತ್ತೆ ಆಯ್ತಾ, ಎಕ್ಸ್ಪೀರಿಯನ್ಸ್ ಇದೆ. ಸೊ ಅದರಿಂದ ಅವ್ರು ಅಷ್ಟರಿಂದ ಎದುರ್ಕೊಳ್ಳೋದಿಲ್ಲ. ನಾವು ಅದನ್ನ ಎದುರಿಸ್ಲಿಕ್ಕೆ ಹೋದ ಹೋಗೋದಿದ್ರೆ ಸಾಕಾಯ್ತಾ. ಗಾಯ್ಸ್ ಸಿಕ್ತು, ನಾವು ನೋಡಬೇಕು ಅಂತ ಅನ್ಕೊಂಡಿರೋದೇ ಲೈವ್ ಆಗಿ ಸಿಕ್ತು ಗಾಯ್ಸ್.
ನಾವು ಹೇಳ್ತಾ ಬರ್ತಿದ್ದಾಯ್ತಾ, ಯಾವುದಾದ್ರೂ ಒಂದು ಆನೆನಾದರೂ ರೋಡಲ್ಲಿ ಸಿಕ್ಕಿದ್ರೆ ಸಾಕಿತ್ತು ಸಾಕಿತ್ತು ಅಂತ.
ಬಕ್ಕೆಲ್ಲಿ ನಡೆದಾಗಿದೆ.
ನೋಡಬೇಕಾದ್ರೆ ನಮಗೆ ಜಿಂಕೆ ಸಿಕ್ಕಿದ ನೆಕ್ಸ್ಟಲ್ಲಿ ಆನೆ ಸುಮ್ಮನೆ ನಿಂತ್ಕೊಂಡು ತಿಂತಾ ಇತ್ತು ಆಯಿತಾ. ನಿಜ ಹೇಳಬೇಕು ಅಂದರೆ ನಾನು ಫಸ್ಟ್ ಟೈಮ್ ಆನೆ ನೋಡುವಾಗ ಆಯಿತಾ, ನಾನು ಫುಲ್ ಹೆದ್ರುಕೊಂಡು ಗಾಡಿ ನಿಲ್ಲಿಸಿದ ಸಂದರ್ಭದಲ್ಲಿ ಹೋಗೋಣ ಹೋಗೋಣ ಬೇಡ ಹೋಗೋಣ ಹೋಗೋಣ ಅದು ಈ ಕಡೆ ಬರುತ್ತೆ ಬರುತ್ತೆ ಅಂತ ಹೆದರ್ಕೊಳ್ತಾ ಇದೆ.
ಇದು ಸಾಕಾನೆ ಅಲ್ಲ ಆಯ್ತಾ, ಇದು ವೈಲ್ಡ್ ಆನಿಮಲ್ ಆಯ್ತಾ, ಇದು ಸಾಕಾನೆ ಅಲ್ಲ. ನಾವದನ್ನ ಕಿರಿಕಿರಿ ಮಾಡಿದ್ರೆ ಮಾತ್ರ ಅದು ನಮ್ಮನ್ನ ಅಟ್ಯಾಕ್ ಮಾಡುತ್ತೆ ವಿನಃ ನಮ್ಮನ್ನೇನು ಕೂಡ ಮಾಡೋದಿಲ್ಲ.
ಆದರೆ ಇವಾಗ ನಾವು ಮೈಸೂರು ಕಡೆ ಹೋಗಿದ್ದೀವಿ, ನಮಗೆ ಫ್ರೀ ಟೈಮ್ ಇದೆ ಅಂದರೆ ನಾನು ಹೇಳೋದು ನಾಗರಹೊಳೆ ಹೋಗೋಣ, ಯಾಕೆ ಅಲ್ಲಿ ಹಾ ಆನೆನ ನೋಡ್ಬೋದು ಆನೆನ ನೋಡ್ಬೋದು ಅಂತ. ಯಾಕೆಂದರೆ ಅದನ್ನು ನೋಡ್ಕೊಂಡು ನಿಂತರೆ ನಿಜ ಹೇಳ್ತೀನಿ ಏನೋ ಒಂದು ಏನು ಹೇಳೋದು, ನಮ್ಮನ್ನು ಅದು ಅಟ್ಯಾಕ್ ಮಾಡೋದಿಲ್ಲ.
ನಾವು ಹೇಳ್ತಾ ಬರ್ತಿದ್ದೆ ಆಯ್ತಾ, ಒಂದು ಆನೆನ ಸಿಕ್ಕಿದ್ರೆ ಸಾಕಿತ್ತು, ಆನೆನ ಸಿಕ್ಕಿದ್ರೆ ಸಾಕಿತ್ತು ಅಂತ.
ಫಸ್ಟ್ ಆಫ್ ಆಲ್ ನಾವು ಅದನ್ನು ಅಟ್ಯಾಕ್ ಮಾಡದೆ ನಾವು ಅದನ್ನು ಅದು ನಮ್ಮನ್ನು ಮಾಡೋದಿಲ್ಲ.
ದೊಡ್ಡದಾಗಿಲ್ಲಿದೆ ನೋಡಿ.
ಹಾಗಿರುವಾಗ ನಾವು ಅದನ್ನು ನೋಡ್ಕೊಂಡು ನಿಲ್ಲಕ್ಕೆ ಏನೋ ಒಂಥರ ಚಂದ.
ಹ್ಮ್
ಅದು ಈ ಕಡೆ ಬರಬಹುದಾ ಅಥವಾ ಅಲ್ಲೇ ನಿಲ್ಲಬಹುದಾ, ಬರಬಹುದಾ ನಿಲ್ಲಬಹುದಾ ಅನ್ನೊಂದು ಭಯ ಕೂಡ ಮನಸ್ಸಲ್ಲಿರುತ್ತೆ. ಸೊ ಅದೆಲ್ಲ ಇಟ್ಕೊಂಡು ನಾವು ಅದನ್ನು ಈ ಥರ ನೋಡಿ, ಯಾಕಂದರೆ ಇದು ಸಾಕಾನೆ ಅಲ್ಲ, ಟ್ರೈನ್ ಮಾಡಿರೋ ಆನೆ ಅಲ್ಲ, ಇದು ವೈಲ್ಡ್ ಆ್ಯನಿಮಲ್. ಸೊ ಇದು ನಮ್ಮನ್ನು ಯಾವ ರೀತಿ ಬೇಕಾದರೂ ಅಟ್ಯಾಕ್ ಮಾಡಬಹುದು. ಅಂತಹ ಸಂದರ್ಭದಲ್ಲಿ ಇದು ನಮ್ಮನ್ನು ಯಾವ ರೀತಿ ಏನು ತೊಂದರೆ ಮಾಡದೆ ನಾವು ನಮ್ಮ ಪಾಡಿಗಿದ್ದೀವಿ, ವಿಡಿಯೋ ತೆಗಿತಾ ಇದ್ದೀವಿ, ನಾವು ಹೋಗ್ತಾ ಇದ್ದೀವಿ. ಆದರೆ ಅದು ಅದರ ಪಾಡಿಗೆ ನಿಂತು ಅದೇನು ಮಾಡಬೇಕು ಅದು ಕೆಲಸ ಅದು ಮಾಡ್ತಾ ಇದೆ ನೋಡಿ. ನಮ್ಮನ್ನು ಅಟ್ಯಾಕ್ ಮಾಡೋದಾಗಲಿ ನಮ್ಮನ್ನು ಹೆದರಿಸೋದಾಗಲಿ ಏನೂ ಕೂಡ ಮಾಡ್ತಾ ಇಲ್ಲ. ಸೊ ಇದರಿಂದ ನಾವು ಕಲ್ತ್ಕೋಬೇಕಾಗಿರೋ ವಿಷಯ ಏನು ಅಂತ ಹೇಳಿದರೆ, ಯಾರನ್ನೇ ಆಗಲಿ ಆ್ಯನಿಮಲ್ ಆಗಲಿ ಮನುಷ್ಯನೇ ಆಗಲಿ ನಾವು ಆ ಕಡೆ ಮಾಡದೆ ತಿರುಗಿಸಿ ಅದು ಮಾಡೋದಿಲ್ಲ, ಪಕ್ಕ ಅದು ಕನ್ಫರ್ಮ್. ಮನುಷ್ಯನ ನಂಬಲಿಕ್ಕಾಗಲ್ಲ ಬಿಟ್ಬಿಡಿ. ಆದ್ರೆ ಆ್ಯನಿಮಲ್ಸ್ ಅಂತೂ ನಾವಿವಾಗ ಈ ಕಡೆ ನಾಗರಹೊಳೆ ಬಂದಾಗ ಸುಮಾರು ಸಲ ನಾವು ಇವಾಗ Elephant ನ ನೋಡಿದ್ದೀವಿ. ಆದರೆ ಇವತ್ತಿನವರೆಗೆ ಯಾವುದು ಕೂಡ ನಮ್ಮನ್ನ ಈ ಕಡೆ ಅಟ್ಯಾಕ್ ಮಾಡಲಿಕ್ಕೆ ಬರಲಿಲ್ಲ.
ನಮಗೆ ಫುಲ್ ಫ್ಯಾಮಿಲಿ ಸಮೇತ ಸಿಕ್ಕಿದೆ. ಸ್ವಲ್ಪ ಮುಂದೆ ತೆಗೀರಿ. ಆನೆ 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 ಆನೆ. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಫುಲ್ ಫ್ಯಾಮಿಲಿ ಸಮೇತ ಇಲ್ಲಿದೆ. ಆನೆ ಆನೆ. ಹ್ಞೂ, ಅದು ನಮ್ಮನ್ನು ನೋಡ್ಕೊಂಡು ಅಚ್ಚು ಬನ್ನಿ ಬನ್ನಿ ಬನ್ನಿ. ಎಷ್ಟು ದೊಡ್ಡದಾಗಿದೆ. ಅಲ್ಲಿ ಮಗು ಇದೆ ನೋಡಿ ಸಣ್ಣದು. ಓ, ನಾಲ್ಕು ಐದು. ಇದು ನಾವು ಅವತ್ತು ಬಂದಾಗ ಸಿಕ್ಕಿದ್ದು ಸೇಮ್ ಫ್ಯಾಮಿಲಿನ ಅಂತ. ಐದು ಆರಿದೆ ಇಲ್ಲಿ ನೋಡಿ. ಎರಡು ಸಣ್ಣ ಮಕ್ಕಳು, ದೊಡ್ಡ ದೊಡ್ಡದು. ನೋಡಿ ಗೈಸ್, ಹೇಗೆ ಫ್ಯಾಮಿಲಿ ಸಮೇತ ಬಂದು ನಿಂತ್ಕೊಟ್ಟಿದೆ ನಮಗೆ ಅಂತ. ನಾವು ಎಷ್ಟು ಹತ್ರ ಇದ್ದೀವಿ ಗೊತ್ತಾ? ನಾವು ಅದನ್ನ ಏನು ಮಾಡಿಲ್ಲ ಅಂದ್ರೆ ಅವ್ರು ನಮ್ಮನ್ನು ಏನು ಕೂಡ ಮಾಡಲ್ಲ ಆಯ್ತಾ. ಎರಡು ಮರಿ ಇದೆ, ಮೂರು ನಾಲ್ಕು ದೊಡ್ಡದಿದೆ. ನಾವು ತುಂಬ ರಿಸ್ಕ್ ತಗೊಳ್ಳೋದು ಬೇಡ, ಆನೆ ಅಲ್ವಾ. ಅದು ಈ ಕಡೆ ಬರೋಂಗಿದೆ.
ಈ ರೂಟ್ ಯಾರು ಕೂಡ ಮಿಸ್ ಮಾಡಬೇಡಿ ಆಯಿತಾ. ಈ ಥರ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ನಮಗೆ ಹೋಗ್ಬೋದು.
ಸೊ ನಮಗೆ ಒಂದು ಆನೆ ನೋಡಬೇಕು ಅಂತ ಹೇಳಿ ನೋಡೋಷ್ಟರಲ್ಲಿ ಫುಲ್ ಫ್ಯಾಮಿಲಿ ಸೆಟ್ಟಾಗಿ ಆನೆ ಸಿಕ್ತು. ನಂತರ ನಾವು ಮುಂದೆ ಹೋದಾಗ ನಮ್ಮದು ರೋಡ್ ಕ್ರಾಸ್ ಆಗ್ತಾ ಇತ್ತು ಆಯಿತಾ. ಇದು ನೋಡಿ, ಇದು ಬೈಸನ್ ಅಲ್ಲ, ಎಲ್ಲರದ್ದು ಜ್ಞಾನ ಇದು ಬೈಸನ್ ಅಂತ ಹೇಳಿ. ಇಂಡಿಯಾದಲ್ಲಿ ಬೈಸನ್ಸ್ ಇಲ್ಲ, ಇದು ಇಂಡಿಯನ್ ಘೋರ್ ಅಂತ ಹೇಳ್ತಾರೆ. ಸೊ ಆ ಜಾತಿಗೆ ಸೇರಿದಾಗಿದೆ ಇದು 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 ಬೈಸನ್ ಅಲ್ಲ. ಸೊ ನಾವು ಇದೆಲ್ಲ ನೋಡದೆ ಸುಮ್ಮನೆ ಟ್ರಾಫಿಕ್ ಮಧ್ಯೆ ನಾವು ಸುತ್ತಾಡಿ ಏನು ಪ್ರಯೋಜನ ಹೇಳಿ. ನಮ್ಮ ನಾಗರಹೊಳೆ ಟೈಗರ್ ರಿಸರ್ವ್ನಲ್ಲಿ ಈ ಥರದ್ದು ವೈಲ್ಡ್ ಆ್ಯನಿಮಲ್ಸ್ ತುಂಬಾ ಸಿಗುತ್ತೆ. ಸೊ ಜೋಪಾನವಾಗಿ ಎಲ್ಲರೂ ಕೂಡ ಪ್ರಕೃತಿಯ ಸೌಂದರ್ಯವನ್ನು ನೋಡ್ತಾ ಈ ಥರ ವೈಲ್ಡ್ ಆ್ಯನಿಮಲ್ಸ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗ್ಬೋದು.
ಸೊ ಗೈಸ್, ನೋಡಿದ್ರಲ್ಲ ನಾವು ಯಾವುದೆಲ್ಲ ವೈಲ್ಡ್ ಅನಿಮಲ್ಸ್ನ ನೋಡಿದೀವಿ ಅಂತ ಹೇಳಿ. ಇನ್ನು ನಾವು ಇದೇ ರೀತಿ ಇನ್ಫಾರ್ಮೇಷನ್ಸ್ ವಿಡಿಯೋ ಹಾಕ್ತಾ ಇರ್ತೀವಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದಕ್ಕಿಂತ ಮುಂಚೆ ನಾವಿವಾಗ ಆ, ನಾಗರಹೊಳೆ ಟೈಗರ್ ರಿಸರ್ವ್ಗೆ ಹೋಗಿ ಆರು ಗಂಟೆ ಮುಂಚೆ ನಾವು ಎಂಟ್ರಿ ಆಗಬೇಕಾಯ್ತಾ. ಅದಕ್ಕಿಂತ ಆರು ಗಂಟೆ ಕಳೆದು ಎಂಟ್ರಿ ಆಗಿದ್ರೆ ಅಲ್ಲಿ ಅಲೋಡ್ ಇಲ್ಲ. ಅದು ಕೂಡ ಅಲ್ಲದೆ ನಾವು ಎಂಟ್ರಿ ಆಗಿ ಎಕ್ಸಿಟ್ ಆಗೋಕ್ಕಿಂತ ಮುಂಚೆ ಒನ್ ಅವರ್ ಒಳಗಡೆ ನಾವು ಎಕ್ಸಿಟ್ ಆಗಿರಬೇಕು. ಇಲ್ಲಾಂದರೆ ಪೆನಾಲ್ಟಿ ಇರುತ್ತೆ, ನಾವು ಕಟ್ಟಬೇಕಾಗುತ್ತೆ. ಸೊ ಅದೆಲ್ಲ ನೋಡಿ ಅಬ್ಸರ್ವ್ ಮಾಡಿ ನಂತರ ಎಂಟ್ರಿ ಆಗಿ. ಅದು ಕೂಡ ಅಲ್ಲದೆ ಇಲ್ಲೇ ನಾಗರಹೊಳೆ ಟೈಗರ್ ರಿಸರ್ವ್ ಅಲ್ಲಿ ಇದು ಸಫಾರಿ ಕೂಡ ಇದೆ. ಸೊ ಯಾರಿಗಾದ್ರೂ ಸಫಾರಿ ಬುಕಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಇನ್ಸ್ಟಾ ಐಡಿಲಿ ಮೆನ್ಷನ್ ಮಾಡಿರ್ತೀನಿ, ಡಿ ಎಮ್ ಮಾಡಿ ಡೀಟೇಲ್ಸ್ ಹೇಳ್ಕೊಡ್ತೀನಿ. ಅದೇ ರೀತಿ ನಾವು ಇವಾಗ ನೋಡಿದ್ರೆ ಅನಿಮಲ್ಸ್ನ, ಅದು ವೈಲ್ಡ್ ಅನಿಮಲ್ಸ್ನ ಇನ್ನೂ ಕ್ಲೋಸ್ ಆಗಿ ನಿಮಗೆ ನೋಡಬೇಕು ಅಂತ ಹೇಳಿದ್ರೆ ನೀವು ಸಫಾರಿ ಬುಕಿಂಗ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಏನಾದರೂ ಡೀಟೇಲ್ಸ್ ತಿಳಿಬೇಕು ಅಂತ ಹೇಳಿದ್ರೆ ನನ್ನ ಇನ್ಸ್ಟಾ I D mention ಮಾಡಿರ್ತೀನಿ ಅಲ್ಲ, ಸೊ ಡಿ ಎಮ್ ಮಾಡಿ ಡೀಟೇಲ್ಸ್ ಎಲ್ಲನೂ ಕೂಡ ಹೇಳ್ಕೊಡ್ತೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನೀವೆಲ್ಲ ಇದು ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋಲಿ ನೋಡುವ.